ಹಾಯ್ ಸ್ನೇಹಿತರೆ, ನಮಸ್ಕಾರ. World of ಮಾಧ್ಯಮಕ್ಕೆ ಸ್ವಾಗತ. ಬೀದರ್ನಲ್ಲಿ ನಡೆದಿರುವ ಭಯಾನಕ ಕೃತ್ಯ ಇಡೀ ರಾಜ್ಯವನ್ನೇ ನಡುಗಿಸಿದೆ. ಹಾಡು ಹಗಲೇ ಹೆಚ್ಚು ಜನವಿರುವಂತಹ ಪ್ರದೇಶದಲ್ಲೇ ಎಟಿಎಂಗೆ ಹಣ ತುಂಬಲು ಬಂದಂತ ಸಿಬ್ಬಂದಿಗಳಿಗೆ ಗುಂಡು ಹಾರಿಸಿ ದರೋಡೆಕೋರರು ಹಣ ದೋಚಿಕೊಂಡು ಹೋಗಿರುವ ಘಟನೆ ನಡೆದಿದೆ. ಈ ಕೃತ್ಯ ನಡೆದಿರುವುದು ಎಲ್ಲಿ, ಆ ದರೋಡೆಕೋರರು ಯಾರು, ಎಲ್ಲವನ್ನ ವಿವರಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲೇ ಇನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಘಟನೆ ನಡೆದಿರುವುದು ಬೀದರ್ನ ಹೃದಯ ಭಾಗವಾಗಿರುವ ಶಿವಾಜಿ ಚೌಕ್ ಪ್ರದೇಶದಲ್ಲಿ ನಿನ್ನೆ ಸುಮಾರು 11 ಗಂಟೆ ಆಸುಪಾಸು. SBI main branch ಇರುತ್ತೆ, ಅಲ್ಲಿ ಎಟಿಎಂ ಇರುತ್ತೆ. ಎಟಿಎಂಗೆ ಹಣ ತುಂಬಲು ಸಿಎಂಎಸ್ ಏಜೆನ್ಸಿಯ ಸಿಬ್ಬಂದಿಗಳು ಟ್ರಕ್ ಡ್ರೈವರ್ ನಾಗರಾಜು ಜೊತೆ ಗಿರಿ ವೆಂಕಟ್ ಮತ್ತೆ ಶಿವಕುಮಾರ್ ಬಂದಿರ್ತಾರೆ. ಎಟಿಎಂಗೆ ಹಣ ತುಂಬಲು ಎಟಿಎಂ ಬಳಿ ನಿಲ್ಲಿಸ್ತಾರೆ ವೆಹಿಕಲ್ ಅನ್ನ. ಹಣ ತುಂಬಿರುವಂತಹ ಪೆಟ್ಟಿಗೆಯನ್ನ ಟ್ರಕ್ ಇಂದ ಇಳಿಸ್ಕೊಂಡು ಎಟಿಎಂ ಕಡೆಗೆ ಹೋಗುವ ಸಂದರ್ಭದಲ್ಲಿ ಮಾಸ್ಕ್ ಧರಿಸಿಕೊಂಡು ಬೈಕ್ನಲ್ಲಿ ಬಂದಂತಹ ಇಬ್ಬರು ದರೋಡೆಕೋರರು ಹಣ ಕಸಿದುಕೊಳ್ಳಲು ಪ್ರಯತ್ನ ಪಡ್ತಾರೆ. ಸಹಜವಾಗಿ ಸಿಬ್ಬಂದಿಗಳು ಪ್ರತಿ ವಿರೋಧವನ್ನ ಒಡ್ತಾರೆ. ತಕ್ಷಣ ದರೋಡೆಕೋರರು ಸುಮಾರು 7 ಸುತ್ತು ಗುಂಡನ್ನ ಆ ಸಿಬ್ಬಂದಿಗಳ ಮೇಲೆ ಹಾರಿಸ್ತಾರೆ. ಗಿರಿ ವೆಂಕಟ್ ಅವರು ಸ್ಥಳದಲ್ಲೇ ಸಾವನ್ನಪ್ತಾರೆ. ಶಿವಕುಮಾರ್ ಅವರ ಸ್ಥಿತಿ ಗಂಭೀರವಾಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆ ದರೋಡೆಕೋರರು ಆ ಹಣದ ಪೆಟ್ಟಿಗೆಯನ್ನ ಎತ್ಕೊಂಡು ಸ್ಕೂಟರ್ ಮೇಲೆ ಇಡಲು ಪ್ರಯತ್ನಿಸ್ತಾರೆ. ಅದು ಕೆಳಗಡೆ ಬೀಳ್ತಾ ಇರುತ್ತೆ, ಅಷ್ಟೊಂದು ತೂಕ ಇರುತ್ತೆ. ಅದನ್ನ ಹೇಗೋ ಅದನ್ನ ಎತ್ಕೊಂಡು ಹೋಗ್ತಾರೆ, ಎಸ್ಕೇಪ್ ಆಗ್ತಾರೆ. ಅಲ್ಲಿದ್ದಂತಹ ಜನರಿಗೆ ಏನೂ ಮಾಡಲು ಸಾಧ್ಯ ಆಗ್ತಾ ಇಲ್ಲ, ಯಾಕಂದ್ರೆ ಆ ದರೋಡೆಕೋರರ ಕೈಯಲ್ಲಿ ಗನ್ ಇದೆ ಅಂತ. ಸ್ವಲ್ಪ ಜನ ಕಲ್ಲು ತೂರಾಟವನ್ನ ಮಾಡ್ತಾರೆ, ಆದ್ರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಆ ದರೋಡೆಕೋರರು ದುಡ್ಡನ್ನೇ ಎತ್ಕೊಂಡು ಸುಮಾರು 83 ಲಕ್ಷ ಹಣವನ್ನ ದೋಚಿಕೊಂಡು ಎಸ್ಕೇಪ್ ಆಗಿದ್ದಾರೆ ಅವರು. ಗಿರಿ ವೆಂಕಟ್ ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರೇ ಮೇನ್ ಪಿಲ್ಲರ್ ಆಗಿದ್ರಂತೆ ಆ ಮನೆಗೆ. ಸೊ ಹಾಗಾಗಿ ಅವರ ಕುಟುಂಬಸ್ಥರ ಸಂಕಟ ಕೇಳೋಕ್ ಆಗ್ತಾ ಇಲ್ಲ. ಇಲ್ಲಿ ಏಜೆನ್ಸಿ ಮೇಲೂ ಸಹ ಆಕ್ರೋಶವನ್ನು ವ್ಯಕ್ತಪಡಿಸಲಾಗಿದೆ. ಯಾಕಂದ್ರೆ ಎಟಿಎಂಗೆ ಹಣ ತುಂಬಲು ಬಂದಂತ ಸಿಬ್ಬಂದಿಗಳ ಜೊತೆ ಒಬ್ಬ ಗನ್ಮ್ಯಾನ್ ಸಹ ಇರಬೇಕು, ಆದ್ರೆ ಇಲ್ಲಿ ಗನ್ಮ್ಯಾನ್ ಇರಲಿಲ್ಲ. ಹಾಗಾಗಿ ಅವರ ಮೇಲೂ ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ದರೋಡೆಕೋರರು ಯಾರೇ ಆಗಿದ್ರೂ ಸಹ ಅವರನ್ನ ಪತ್ತೆ ಹಚ್ಚಿ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಅವರ ಹಿಂದೆ ಯಾರ್ಯಾರಿದ್ದಾರೆ ಅಂದ್ರೆ ಎಂಥ ಪ್ರಭಾವಿ ವ್ಯಕ್ತಿಗಳಿದ್ರು ಸಹ ಅವರಿಗೂ ಸಹ ಶಿಕ್ಷೆ ಆಗಲೇಬೇಕು. ನೆಕ್ಸ್ಟ್ ಈ ದರೋಡೆಕೋರರಿಗೆ ಗನ್ ಎಲ್ಲಿ ಸಿಗುತ್ತೆ, ಪ್ರತಿಯೊಂದನ್ನು ಪತ್ತೆ ಹಚ್ಚಿ ಆ ತಕ್ಕ ಶಿಕ್ಷೆ ಆಗಲೇಬೇಕು ಅವ್ರಿಗೆಲ್ಲರಿಗೂ ಅಂತ ಈ ನ್ಯೂಸನ್ನು ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.